ವಿದೇಶದಿಂದ ಬೆಂಗಳೂರಿಗೆ ನಟ darshan ವಾಪಸ್ ಆಗಿರೋದು. ಪತ್ನಿ ಜೊತೆಗೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ ಕೊಲೆ ಆರೋಪಿ ನಟ darshan. ಥೈಲ್ಯಾಂಡ್ನಲ್ಲಿ ಡೆವಿಲ್ ಶೂಟಿಂಗ್ನಲ್ಲಿದ್ದಂಥ darshan ತಡರಾತ್ರಿ ಕೆಂಪೇಗೌಡ ಏರ್ಪೋರ್ಟಿಗೆ ಆಗಮಿಸಲಾಗಿದೆ. ಜಾಮೀನು ರದ್ದಾಗುತ್ತೋ ಇಲ್ವೋ ಅನ್ನುವಂಥ ಆತಂಕ. ಜಾಮೀನು ಆದೇಶ ಕಾಯ್ದಿರಿಸಿರುವಂಥ ಸುಪ್ರೀಂ ಕೋರ್ಟ್ ಹತ್ತು ದಿನಗಳ ಒಳಗೆ ತೀರ್ಪು ಪ್ರಕಟಿಸಲಿರುವಂಥ ಸುಪ್ರೀಂ ಕೋರ್ಟ್. ಸಹಜವಾಗಿ ಒಂದು ಆತಂಕ ಅನ್ನೋದು ಇದ್ದೇ ಇರುತ್ತೆ ಅಲ್ಲ, ಏನಾಗುತ್ತೋ ಏನೋ, ಬೇಲ್ ಒಂದ್ ವೇಳೆ ಕ್ಯಾನ್ಸಲ್ ಆಗ್ಬಿಡ್ತು ಅಂತ ಹೇಳಿದ್ರೆ ಮತ್ತೆ ಜೈಲಿಗೆ ಹೋಗ್ಬೇಕಾಗತ್ತೆ, ಆರು ತಿಂಗಳು ಜೈಲಲ್ಲಿ ಮುದ್ದೆ ಮುರಿಬೇಕಾಗತ್ತೆ, ಅದಾದ ನಂತರ ಮತ್ತು ಕಾನೂನು ಪ್ರಕ್ರಿಯೆಗಳನ್ನು ಫಾಲೋ ಮಾಡಬೇಕಾಗತ್ತೆ. ಸೊ ಸಂಕಷ್ಟದ ದಿನಗಳು ಇದ್ದೇ ಇರತ್ತೆ ಜೈಲಿಗೆ ಹೋದ್ರೆ. ಸೊ ಈ ಹತ್ತು ದಿನಗಳ ಒಳಗೆ ಏನೇನು ಆಗತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರೋದು. ಇದೀಗ ವಿದೇಶದಿಂದ ಬೆಂಗಳೂರಿಗೆ ವಾಪಸ್ ಆಗಲಾಗಿದೆ. ಪತ್ನಿ ಜೊತೆಗೆ ಬೆಂಗಳೂರಿಗೆ ಬಂದು ಇಳಿದಿದ್ದಾರೆ. ಥೈಲ್ಯಾಂಡ್ನಲ್ಲಿ ಡಬಲ್ ಶೂಟಿಂಗ್ ಇತ್ತು, ಆ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಶೂಟಿಂಗ್ ಮುಂದುವರಿಬೇಕಾಗಿತ್ತು, ಆದರೆ ಕೋರ್ಟ್ನಲ್ಲಿ ಯಾವಾಗ ಈ ವಾದ ಪ್ರತಿವಾದಗಳ ಆಯಿತು, ಆ ವಿಚಾರ ಗೊತ್ತಾಗ್ತಾ ಇದ್ದ ಹಾಗನೇ ರಿಟರ್ನ್ ಆಗ್ಬಿಟ್ಟಿದ್ದಾರೆ. ಬಹಳ ಬೇಗ ವಾಪಸ್ ಬಂದಿರುವಂಥದ್ದು. ಜಾಮೀನು ರದ್ದಾಗುತ್ತೋ ಇಲ್ವೋ ಅನ್ನುವಂಥ ಆತಂಕದ ನಡುವೆ ವಾಪಸ್ ಬರಲಾಗಿದೆ. ಸೊ ತಡರಾತ್ರಿ ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿಳಿದಿರೋದನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಈ ಕೇಸ್ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿದ್ದಂಥ ಕೇಸ್, ಕಾರಣ darshanನಿಂದಾನೆ. ಯಾಕಂದ್ರೆ ಸೆಲೆಬ್ರಿಟಿ ಒಬ್ರು ಆ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಅವ್ರ ಹೆಸರು ಇದೆ ಅಂತ ಕೇಳಿ ಬಂದಾಗ ಸಹಜವಾಗಿಯೇ ಆ ಕೇಸ್ ಹೈಪ್ ಕ್ರಿಯೇಟ್ ಆಗುತ್ತೆ. ಹಾಗೇನೆ ಈ ಮರ್ಡರ್ ಕೇಸ್ ಕೂಡ ಹೈಪ್ ಕ್ರಿಯೇಟ್ ಆಗಿತ್ತು. ಅದಾದ್ಮೇಲೆ ಏನೆಲ್ಲ ನಡೀತು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಜೈಲಿಗೆ ಹೋಗ್ಬೇಕಾಯ್ತು, ಜೈಲಲ್ಲಿದ್ರು, ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾರೆ. ಇದೀಗ ಶೂಟಿಂಗು, ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತ ಬ್ಯುಸಿ ಆಗಿದ್ದಾರೆ. ಬಟ್ ಬೇಲ್ ಕ್ಯಾನ್ಸಲ್ ಆಗಬೇಕು ಅಂತ ಸರ್ಕಾರದ ಪರ ವಕೀಲರು ವಾದ ಮಂಡಿಸಿದ್ದಾರೆ. ಸೊ ಆ ವಾದವನ್ನು ಆಲಿಸ್ಕೊಂಡಿರುವಂಥ ಸುಪ್ರೀಂ ಕೋರ್ಟ್ ಒಂದಷ್ಟು ವಿಚಾರವನ್ನ ತಿಳಿಸಿದೆ. ಈಗ ಹತ್ತು ದಿನಗಳ ಕಾಲ ಅವಕಾಶ ಇದೆ, ನೋಡ್ಬೇಕಾಗತ್ತೆ ಅವತ್ತು ಏನು ಆದೇಶ ಬರುತ್ತೆ ಅಂತ. darshanಗೆ ಏರ್ಪೋರ್ಟ್ ಭದ್ರತಾ ಪಡೆಯಿಂದ ಭದ್ರತೆ ವಹಿಸಲಾಗಿದೆ. ಟರ್ಮಿನಲ್ನಿಂದ ಕಾರಿನವರೆಗೆ cisf ಸಿಬ್ಬಂದಿ ಭದ್ರತೆ ಕೊಟ್ಟಿದ್ದಾರೆ. ವಿವಿಐಪಿಗಳಿಗೆ ಮಾತ್ರ ಭದ್ರತೆ ನೀಡುವಂತ ಭದ್ರತಾ ಪಡೆ ಕೊಲೆ ಆರೋಪಿಗೂ cisf ಭದ್ರತೆ ನೀಡಿದ್ದು ಈಗ ಚರ್ಚೆಗೆ ಕಾರಣವಾಗ್ತಾ ಇದೆ. ಅದರಲ್ಲೂ ನಮಸ್ಕಾರ ಹಾಕಿ ಗೌರವ ಸೂಚಿಸಿದ್ದು cisf ಸಿಬ್ಬಂದಿ. ಕೆಂಪೇಗೌಡ ಏರ್ಪೋರ್ಟ್ನಿಂದ cisf ಭದ್ರತಾ ಪಡೆ. ಸೊ ಕೆಲವು ಪ್ರಕರಣಗಳಲ್ಲಿ ಚರ್ಚೆ ಹುಟ್ಟಾಕಲಾಗತ್ತೆ, ಕೆಲವು ಪ್ರಕರಣಗಳಲ್ಲಿ ಚರ್ಚೆ ಸಹಜವಾಗಿ ಆಗತ್ತೆ. ಯಾಕೆ ಅಂತಂದ್ರೆ ಯಾವಾಗ್ಲೂ V I P V V I ಪಿಗಳಿಗೆ ಭದ್ರತಾ ಪಡೆ ಭದ್ರತೆಯನ್ನು ಕೊಡ್ತಾರೆ. ಸೊ ಇವ್ರು ವಿ ಐ ಪಿನೇ, ಬಟ್ ಈಗ ಕೊಲೆ ಆರೋಪಿ ಸ್ವಲ್ಪ ವ್ಯತ್ಯಾಸಗಳಾಗತ್ತೆ ಅಲ್ಲ, ಕೊಲೆ ಆರೋಪಿಗೂ ವಿ ವಿ ಐ ಪಿಗೂ ವಿ ಐ ಪಿಗೇನು.
ಅದರಲ್ಲೂ ಭದ್ರತೆ ಕೊಟ್ಟಿದ್ದು ಓಕೆ ಅಂತ ಅಂದ್ಕೊಂಡ್ರು ಈ ಸೆಲ್ಯೂಟ್ ಮಾಡಿದ್ದಿದೆಯಲ್ಲ, ಇದು ಬಹಳ ಬೇಸರದ ಸಂಗತಿ ಅನ್ನೋದು ಚರ್ಚೆ ಶುರುವಾಗಿರೋದು. ಯಾಕಂದರೆ ಇವರನ್ನು ನಾವು ಗೌರವಯುತವಾಗಿ ನೋಡ್ತೀವಿ. ಸಿ ಐ ಎಸ್ ಎಫ್ ಅಂತ ಹೇಳಿದ್ರೆ ಅವರಿಗೆ ಘನತೆ ಅನ್ನೋದಿರತ್ತೆ, ಅವ್ರು ಹಾಕುವಂಥ ಬಟ್ಟೆಗೇನೆ ಒಂದು ಘನತೆ ಗೌರವ ಅಂತ ಇರತ್ತೆ. ಅವರು ಒಬ್ಬ ಕೊಲೆ ಆರೋಪಿಗೆ ಸೆಲ್ಯೂಟ್ ಮಾಡಿರುವಂಥದ್ದು ಸಹಜವಾಗಿ ಚರ್ಚೆಗೆ ಕಾರಣವಾಗಿದೆ. ಬೇಕಿತ್ತಾ ಇದು? ಮಾಡಬೇಕಾಗಿತ್ತಾ? ಅವಶ್ಯಕತೆ ಇತ್ತಾ? ಗೊತ್ತಾಗ್ಲಿಲ್ವಾ ಅಂತ. ಸೊ ಹಂಗೆ ನೋಡಿದ್ರೆ ಸಿನಿಮಾ ಮಂದಿಗೆ ಸೆಲ್ಯೂಟ್ ಮಾಡುವಂಥ ಸಂದರ್ಭದ ಸಂದರ್ಭದಲ್ಲೇ ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ. ಸಿನಿಮಾ ಮಂದಿಗಳು ಸಿನಿಮಾ ಮಾಡ್ತಾರೆ, ಹೀರೋಗಳಾಗ್ತಾರೆ, ಆರ್ ಹೀರೋಯಿನ್ಸ್ಗಳಾಗ್ತಾರೆ, ಅವ್ರಿಗೆ ಸೆಲ್ಯೂಟ್ ಯಾಕೆ ಮಾಡಬೇಕು? ಪ್ರಶ್ನೆ ಅಲ್ವಾ ಅದು? ಅವ್ರು ಏನು ಮಾಡ್ತಾರೆ, ನಮ್ಮಂಗೆ ನಿಮ್ಮಂಗೆ ಕೆಲಸ ಮಾಡ್ತಾರೆ, ಅವ್ರ ಹೊಟ್ಟೆಪಾಡಿಗೆ ಅವರು ಸಿನಿಮಾ ಮಾಡ್ತಾರೆ. ಅದರಲ್ಲಿ ಸೆಲ್ಯೂಟ್ ಮಾಡುವಂಥದ್ದು ಏನಿದೆ? ಸಿನಿಮಾ ಹೀರೋಸ್ಗಳಿಗೆ C I S F salute ಮಾಡೋದೇ ಕೆಲವರು ವಿರೋಧಿಸ್ತಾರೆ. ಅಂಥದ್ರಲ್ಲಿ ಕೊಲೆ ಆರೋಪಿಗೆ ಸೆಲ್ಯೂಟ್ ಮಾಡಿರೋದು ನಿಜವಾಗ್ಲೂ ಚರ್ಚೆಗೆ ಕಾರಣವಾಗಿದೆ. ಓಕೆ, ಯಾರೋ ಒಬ್ಬ ಯೋಧರು ಬರ್ತಾ ಇದ್ದಾರೆ, ಉನ್ನತ ಹುದ್ದೆಯಲ್ಲಿರುವಂಥ ರಾಜ್ಯಪಾಲರು ಅಥವಾ ಪ್ರಧಾನಿಗಳು, ಸಿ ಎಮ್ಮು ಈ ಥರದವ್ರು ಬರ್ತಾ ಇದ್ದಾರೆ. ಡಾಕ್ಟರ್ಸ್ಗಳು ಬಂದ್ರೂ ಕೂಡ ಸೆಲ್ಯೂಟ್ ಮಾಡ್ಬೋದು, ಕಾರಣ ನರ್ಸ್ಗಳು ಬಂದ್ರೂ ಸೆಲ್ಯೂಟ್ ಮಾಡ್ಬೋದು, ಸ್ವಚ್ಛತಾ ಕಾರ್ಯ ಮಾಡುವಂಥ ನಮ್ಮ ಪೌರ ಕಾರ್ಮಿಕರು ಬಂದ್ರೂ ಸೆಲ್ಯೂಟ್ ಮಾಡ್ಬೋದು. ಕಾರಣ ಅವರೆಲ್ಲರೂ ದೇಶ ಸೇವೆ ಮಾಡ್ತಾ ಇರೋದು, ಅವರೆಲ್ಲರೂ ನಮಗೋಸ್ಕರ ಸೇವೆ ಮಾಡ್ತಾ ಇರೋದು, ಅದಕ್ಕೊಂದು ಅರ್ಥ ಇರತ್ತೆ. ಆದರೆ ಒಬ್ಬ ನಟ ಜೊತೆಗೆ ಕೊಲೆ ಆರೋಪಿಗೆ ಸೆಲ್ಯೂಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಇದರ ಅವಶ್ಯಕತೆ ಇತ್ತಾ? ಈ ಚರ್ಚೆಗಳು ಈಗ ಶುರುವಾಗಿದೆ.